ನಾನು ರಟ್ಟಿಹಳ್ಳಿ ಪಟ್ಟಣ ಪಂಚಾಯತಿ 7ನೇ ವಾರ್ಡಿನ ಅಭ್ಯರ್ಥಿ ಪಿ ಡಿ ಬಸನಗೌಡರು ಅಂತೇಳಿ. ನಮ್ಮ ವಾರ್ಡ್ನಲ್ಲಿ 74% ಆಗಿದೆ ಈಗ ಮತದಾನ. 783 ಓಟ್ನಲ್ಲಿ 507 ವೋಟಿಂಗ್ ಆಗಿದೆ, 74% ಆಗಿದೆ. ಇದರಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ನನಗೆ ಹೆಚ್ಚಿನ ಮತಗಳನ್ನು ಹಾಕ್ಯಾರ ಅಂತಕ್ಕಂಥ ಭರವಸೆ ಇದೆ. ನಾನು 100ಕ್ಕೆ 100ರಷ್ಟು ಗೆದ್ದು ಬರ್ತೀನಿ ಅಂತಕ್ಕಂಥ ಆಶಾ ಮನೋಭಾವನೆ ಇದೆ. ನಾನು ನಮ್ಮ 7ನೇ ವಾರ್ಡ್ನ ಹಾಗೂ ರಟ್ಟಿಹಳ್ಳಿಯ ಸಮಸ್ತ ಕಾರ್ಯಕರ್ತರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಕ್ಕೆ ಬಯಸ್ತಾ ಇದ್ದೀನಿ ನಾನು.
ಸರ್, ಮಳೆ ಸತತ ಇತ್ತು ಚುನಾವಣೆ ಸಮಯದಲ್ಲಿ, ಬಂದು ಮತದಾನ ಮಾಡ್ಯಾರಲ್ಲ ಅಂತೀರಿ ಹೊರಗಿನ ಜನ?
ಹೌದು, ಪ್ರಾರಂಭದಿಂದ ಮುಂಜಾನೆಯಿಂದ ಸಂಜೆವರೆಗೂ ಮಳೆ ಬಿಟ್ಟೇ ಇರಲಿಲ್ಲ.
ಮಳೆ ಇದ್ದರೂ ಕೂಡ ಬಂದಿರ. ಹಾಂ,
ಅದರಲ್ಲಿಯೂ ಸಹ ಮತದಾರರು ಅತಿ ಉತ್ಸಾಹದಿಂದ ಬಂದು ಮತದಾನ ಮಾಡ್ಯಾರ. ಕೆಲವೊಬ್ಬರು ಅವರು ವೈಯಕ್ತಿಕ ವಿಚಾರಗಳಿಂದ ಬೇರೆ ಬೇರೆ ಹೋಗಿದ್ದರಿಂದ ಬಂದಿಲ್ಲ, ಅನಾರೋಗ್ಯ ಇದ್ದರೂ ಬಂದಿಲ್ಲ. ಅದನ್ನು ಬಿಟ್ಟರೆ ಯಾರೂ ಉದ್ದೇಶಪೂರ್ವಕವಾಗಿ ಮತದಾನದಿಂದ ದೂರ ಉಳಿದಿಲ್ಲ ಅಂತಕ್ಕಂಥ ಮನೋಭಾವನೆ ನಮ್ಮದಾಗಿದೆ.
ನೀವು ಕಾರ್ಯಕರ್ತರಿಗೆ ಏನು ಹೇಳಕ್ಕೆ ಬಯಸ್ತೀರಿ?
ಕಾರ್ಯಕರ್ತರಿಗೆ ನಾವು 100ಕ್ಕೆ 100ರಷ್ಟು ಕಾರ್ಯಕರ್ತರು ನನ್ನ ದೇವರುಗಳು. ಅವರೇ ಅತ್ಯಂತ ಉತ್ಸಾಹದಿಂದ ನಾವು ಚುನಾವಣೆಗೆ ನಿಂತೀವಿ ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಅವರೇ ಬಂದು ಮತದಾನವನ್ನು ಮಾಡಿಸಿದ್ದಾರೆ. ಅವರಿಗೆ ನಾವು ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ ಅವರಿಗೆ.
ಹೌದು, ಸೀಟ್ ನಿಮ್ಮದು.
ನಮ್ಮದು ರಟ್ಟಿಹಳ್ಳಿಯಲ್ಲಿ ನಮಗೆ ಗೊತ್ತಿದ್ದ ಪ್ರಕಾರ ಹೆಚ್ಚು ಕಡಿಮೆ 12ರಿಂದ ಹೆಚ್ಚು ಬರ್ತಾವೆ ಅಂತಕ್ಕಂಥ ಮನೋಭಾವನೆ.